ಸುಮಾರು ಒಂದು ಕೋಟಿ ರೂಪಾಯಿ ಬೆಲೆ ಬಾಳುವ ಆಭರಣಗಳ ಕಳ್ಳತನ ಮಾಡಿದ ಖತರ್ನಾಕ್ ಕಳ್ಳ. konanakunte police ಠಾಣಾ ಸರಹದ್ದಿನಲ್ಲಿ ಖತರ್ನಾಕ್ ಕಳ್ಳತನ. ಕನ್ನ ಹಾಕಿ ಕಳುವು ಮಾಡುತ್ತಿದ್ದ ಕುಖ್ಯಾತಿ ಕಳ್ಳನ ಬಂಧನ. ಅಬ್ಬಬ್ಬಬ್ಬಬ್ಬಾ, ಈತ ಮಾಡಿರುವ ಕಳ್ಳತನದ ಪ್ರಕರಣಗಳನ್ನ ಒಮ್ಮೆ ನೀವು ನೋಡಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಈ ಕುಖ್ಯಾತ ಕಳ್ಳ ಮಾಡಿರುವ ಕಳ್ಳತನ ಪ್ರಕರಣಗಳು ಒಂದ ಎರಡ? ಈ ದರೋಡೆ ಪ್ರಕರಣಗಳನ್ನ ನೋಡುತ್ತಾ ಹೋದ್ರೆ ನಿಮ್ಮ ತಲೆ ಸುತ್ತೋದು ಗ್ಯಾರಂಟಿ ಬಿಡಿ. ಮನೆಯ ಮುಂಭಾಗದ ಬಾಗಿಲಿನ ಬೀಗ ಒಡೆದು ಪ್ರವೇಶ ಮಾಡಿ ಚಿನ್ನಾಭರಣ ಕಳ್ಳತನ ಮಾಡಿದ ಕುಖ್ಯಾತ ಕಳ್ಳ. bengaluru ನಗರದ konanakunte police ಠಾಣಾ ಸರಹದ್ದಿನಲ್ಲಿ ಬರುವ ಚುಂಚ ಘಟ್ಟದಲ್ಲಿ ವಾಸವಿರುವ ಫಿರ್ಯಾದುದಾರರಾದ ಶ್ರೀ ಚಂದ್ರಶೇಖರ್ ಅವರು ಠಾಣೆಗೆ ಹಾಜರಾಗಿ ನೀಡಿದ ದೂರಿನ ಸಾರಾಂಶ. ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಫಿರ್ಯಾದಿದಾರರ ತಂದೆ ಶ್ರೀ ತ್ಯಾಗರಾಜ್ರವರು ಸಂಜೆ ಆರು ಗಂಟೆಯ ನಂತರ ಮನೆಗೆ ಬೀಗ ಹಾಕಿಕೊಂಡು ಅಂಗಡಿಗೆ ಹೋಗಿದ್ದು, ರಾತ್ರಿ ಒಂಬತ್ತು ಗಂಟೆಗೆ ಫಿರ್ಯಾದುದಾರರು ಮನೆಗೆ ಬಂದಾಗ ಯಾರೋ ಕಳ್ಳರು ಯಾವುದೋ ಆಯುಧದಿಂದ ಮನೆಯ ಮುಂಭಾಗದ ಬಾಗಿಲಿಗೆ ಹೊಡೆದು ಮನೆಯೊಳಗೆ ಪ್ರವೇಶ ಮಾಡಿ ಮನೆಯಲ್ಲಿದ್ದ ಚಿನ್ನಾಭರಣಗಳನ್ನ ಮತ್ತು ನಗದು ಹಣವನ್ನ ಕಳವು ಮಾಡಿಕೊಂಡು ಹೋಗಿರುತ್ತಾರೆಂದು ಕೊಟ್ಟ ದೂರಿನ ಮೇರೆಗೆ ಠಾಣಾ ಮೋಸ್ ಸಂಖ್ಯೆ ಇಪ್ಪತ್ತೊಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಲಂ ನಾನೂರ ಐವತ್ತೇಳು ಮುನ್ನೂರ ಎಂಬತ್ತು ಐಪಿಸಿ ರೀತಿಯ ಪ್ರಕರಣಗಳು ದಾಖಲಾಗಿರುತ್ತವೆ. ಸದರಿ ದಾಖಲಾಗಿದ್ದ ಪ್ರಕರಣದಲ್ಲಿ ಮಾಲು ಮತ್ತು ಆರೋಪಿಗಳನ್ನ ಪತ್ತೆ ಮಾಡಲು ಒಂದು ವಿಶೇಷ ತಂಡವನ್ನ ರಚಿಸಿದ್ದು, ಸದರಿ ತಂಡವು ಕನ್ನ ಕಳುವು ಮಾಡುತ್ತಿದ್ದ ಆರೋಪಿಯಾದ ಯಾಸಿನ್ ಖಾನ್ ಅಲಿಯಾಸ್ ಇಮ್ರಾನ್ ಖಾನ್ ಅಲಿಯಾಸ್ ಚೋರ್ ಇಮ್ರಾನ್ ಇಮ್ಮು ಬಿನ್ ಏಜಾಜ್ ಖಾನ್ ಧಾರಾಶೀರ್, ಮೂವತ್ತೇಳು ವರ್ಷ, ವಾಸ ನಂಬರ್ ಹದಿನಾರು ಬಾರ್ ಒಂದು, ಎರಡನೇ ಮುಖ್ಯ ರಸ್ತೆ, ಏಳನೇ ಕ್ರಾಸ್, ವಾಲ್ಮೀಕಿ ನಗರ, ಮೈಸೂರು ರಸ್ತೆ, bengaluru ನಗರ. ಈತನನ್ನ ಬಂಧಿಸಿರುತ್ತಾರೆ. ಆರೋಪಿಯಿಂದ ಒಟ್ಟು ಸುಮಾರು ಒಂದು ಕೋಟಿ ರೂಪಾಯಿ ಬೆಲೆ ಬಾಳುವ ಒಟ್ಟು ಒಂದು ಸಾವಿರದ ಮುನ್ನೂರ ಎಂಬತ್ತಾರು ಗ್ರಾಂ ತೂಕದ ಚಿನ್ನದ ಆಭರಣಗಳು, ಸಾವಿರದ ಐನೂರು ಗ್ರಾಮ ತೂಕದ ಬೆಳ್ಳಿಯ ಆಭರಣಗಳು ಮತ್ತು ಆರೋಪಿಯು ಕೃತ್ಯಕ್ಕೆ ಬಳಸಿದ ಒಂದು ಕಾರನ್ನ ವಶಪಡಿಸಿಕೊಂಡಿದ್ದು, ಈ ಕೆಳಕಂಡ ಠಾಣೆಗಳ ಪ್ರಕರಣಗಳು ಪತ್ತೆಯಾಗಿರುತ್ತವೆ. ಒಂದು, konanakunte police ಠಾಣೆಯ ಮೂರು ಪ್ರಕರಣಗಳು. ಎರಡು, ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯ ಮೂರು ಪ್ರಕರಣಗಳು. ಮೂರು, ಜೆಜೆ ನಗರ ಪೊಲೀಸ್ ಠಾಣೆಯ ಐದು ಪ್ರಕರಣಗಳು. ನಾಲ್ಕು, ಹಲಸೂರು ಗೇಟ್ ಪೊಲೀಸ್ ಠಾಣೆಯ ತೊಂಬತ್ಮೂರು ಪ್ರಕರಣಗಳು. ಐದು, ಬನಶಂಕರಿ ಪೊಲೀಸ್ ಠಾಣೆಯ ತೊಂಬತ್ಮೂರು ಪ್ರಕರಣಗಳು. ಆರು, ಕಾಟನ್ಪೇಟೆ ಪೊಲೀಸ್ ಠಾಣೆಯ ತೊಂಬತ್ತೆರಡು ಪ್ರಕರಣಗಳು. ಏಳು, ಬೇಗೂರು ಪೊಲೀಸ್ ಠಾಣೆಯ ಎರಡು ಪ್ರಕರಣಗಳು. ಎಂಟು, Kumaraswamy layout, Puttenahalli, J P Nagar, K G Nagar, Madiwala police ಠಾಣೆಗಳ ತಲಾ ಒಂದು ಪ್ರಕರಣಗಳು. ಈ ಮೇಲ್ಕಂಡ ಒಟ್ಟು ಹನ್ನೆರಡು ಪೊಲೀಸ್ ಠಾಣೆಗಳ ಇಪ್ಪತ್ತಾರು ಪ್ರಕರಣಗಳು ಪತ್ತೆಯಾಗಿರುತ್ತವೆ. ಈ ಯಶಸ್ವಿ ಕಾರ್ಯಾಚರಣೆಯನ್ನ bengaluru ನಗರ ದಕ್ಷಿಣ ವಿಭಾಗದ ಮಾನ್ಯ ಪೊಲೀಸ್ ಉಪ ಆಯುಕ್ತರಾದ ಲೋಕೇಶ್ ಬಿ ಜಗಲಾ ಸರ್ ಐಪಿಎಸ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಸುಬ್ರಹ್ಮಣ್ಯಪುರ ಉಪವಿಭಾಗದ ಎಸಿಪಿ ರವರಾದ ಗಿರೀಶ್ ಎಸ್ ಬಿ ಅವರ ಉಸ್ತುವಾರಿಯಲ್ಲಿ konanakunte police ಠಾಣೆಯ police sub inspector Papanna M, P S I Chidanand Navi, P S I Suhas N R ಹಾಗೂ ಸಿಬ್ಬಂದಿಯವರಾದ A S I Gopal Nayak, H C seven four two four Shri Ravi R, H C eight five nine three D Kallesh Murthy, H C nine two three zero Siddaraju, H C seven nine six seven Mohan, H C nine double three seven Cheluvamurthy, P C one three nine three four Saddam Hussain Sanamani, P C one six nine zero five Pramod, P C one nine one four two Praveen Kumar G M, P C two one five one zero Dawal Sab, ಮ P C two one zero eight nine Kumari Rani R ಅವರ ತಂಡ ಆರೋಪಿಯನ್ನ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿರುತ್ತಾರೆ.